Next Mamata.
ಇಲ್ಲಿ ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ. ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ. ಓಕೆ.
ನನ್ನ ಹುಟ್ಟುಹಬ್ಬಕ್ಕೆ ನಮ್ಮ ವಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ನಮ್ಮ ಅಧ್ಯಕ್ಷರಾದ ವಿಷ್ಣುಜಿಯವರ ದತ್ತುಪುತ್ರ ಶ್ರೀಧರ್ ಮೂರ್ತಿಯವರು, ಮತ್ತು ನಮ್ಮ ಟ್ರಸ್ಟ್ನ ಕಾರ್ಯದರ್ಶಿ ನಾರಾಯಣ್ ಸರ್, ನಮ್ಮ ಟ್ರಸ್ಟ್ನ ಖಜಾಂಚಿ ಮಧುಸೂದನ್ ಗೌಡರು, ಮತ್ತು ನಮ್ಮ ಸಹ ಖಜಾಂಚಿ ಸ್ನೇಹ ಮೇಡಮ್ಮು, ಸಹ ಕಾರ್ಯದರ್ಶಿ ಮಧುಸೂದನ್ ಗೌಡರು, ಮತ್ತು ನಮ್ಮ ಸ್ನೇಹ ಬಳಗ ಎಲ್ಲರೂ ಇವತ್ತು ಬಂದಿದ್ದಾರೆ. ನಮಗೆ ಹುಟ್ಟು ಹುಟ್ಟುಹಬ್ಬ ಆಚರಿಸ್ಕೊಳ್ಬೇಕು ಅಂತ ಏನೂ ಇಲ್ಲ. ಒತ್ತಾಯದ ಮೇರೆಗೆ ಇವತ್ತು ನಮಗೆ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋಕ್ಕೂ ನಮ್ಗೆ ಇಷ್ಟ ಇಲ್ಲ. ಏನಂದರೆ ನೋಡಿ, ನಮಗೆ ಪುಣ್ಯಭೂಮಿ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ. ಒಂದು ನೋವಿನಿಂದ ನಾವು ಎಷ್ಟು ನೋವು ಅಂತ ಹೇಳ್ಕೊಳ್ಳೋದು. ಸಮಸ್ಯೆ ಸರ್ಕಾರಗಳು, ಜಿಲ್ಲಾಧಿಕಾರಿಗಳು, ಯಾವ ಇಲಾಖೆನೂ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ಬಗ್ಗೆ ಸ್ಪಂದಿಸ್ತಾ ಇಲ್ಲ. ಇವತ್ತು ನಮಗೆ ಅದು ಕೋರ್ಟು ಕ್ಲಿಯರ್ ಆಯಿತು. ಸರ್ಕಾರಗಳು, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಯಾವಾಗ ಇದು ಮಾಡಿದ್ರು ನಾವು ಅನಿವಾರ್ಯವಾಗಿ ಕೋರ್ಟ್ಗೆ ಹೋಗ್ಬೇಕಾಯ್ತು. ಕೋರ್ಟ್ ತಿರ್ಗಾ ಅದೇ ಹೇಳಿದೆ, ನೀವು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಮತ್ತು ಏನು ಸರ್ಕಾರದ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ. ನಾನು ಸರ್ಕಾರದ ಡಿ ಸಿ ಮಾತಾಡಿದ್ದೀನಿ, ಸ್ಟುಡಿಯೋ ಮಾಲೀಕರಿಗೂ ಎಲ್ಲ ತಿಳಿಸಿದ್ದೀನಿ, ನೀವು ದಾನವಾಗಿ ಕೊಡದಿದ್ರು ಪರವಾಗಿಲ್ಲ, ಅಭಿಮಾನಿ ಸಂಘಟನೆಗಳು ನೂರಾರಿವೆ, ಎಲ್ಲರೂ ವೆಚ್ಚ ಭರಿಸ್ತೀವಿ, ದಯವಿಟ್ಟು ಮುಂದಾಳತ್ವ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರೇ ವಹಿಸ್ಕೊಳ್ಳಿ, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಇಬ್ಬರು ವಹಿಸ್ಕೊಂಡು ಒಂದು ಅಭಿಮಾನಿಗಳಿಗೆ ಅಲ್ಲಿ ವರ್ಷದಲ್ಲಿ ಎರಡು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಬೇಕು. ಲಕ್ಷಾಂತರ ಅಭಿಮಾನಿಗಳು ಬರ್ತಾರೆ, ದಯವಿಟ್ಟು ಇದಕ್ಕೆ ಅನುವು ಮಾಡಿಕೊಡ್ಬೇಕು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಸರ್ಕಾರ ಅಂತ ಕೇಳ್ಕೊತೀವಿ. ನಾವು ಅಭಿಮಾನಿ ಸಂಘಟನೆಗಳು ಹೋರಾಟ ಮಾಡ್ಬೋದು, ತಮ್ಮ ಹತ್ರ ಬೇಡ್ಕೊಬೋದು, ಅದು ಬಿಟ್ಟರೆ ನಾವೇನೂ ಇಲ್ಲ. ಎಲ್ಲ ಸಂಘಟನೆಗಳು ನಾವು ಹೇಳ್ತಾ ಇರೋದು ಇಷ್ಟೇ, ವೈಯಕ್ತಿಕ ಹಿತಾಸಕ್ತಿ ಬಿಟ್ಟು ಎಲ್ಲ ಇನ್ನು ಮುಂದೆ ಒಗ್ಗಟ್ಟಾಗಿ ಕಾರ್ಯಕ್ರಮಗಳು ಮಾಡೋಣ, ಒಗ್ಗಟ್ಟಾಗಿ ಆ ಪುಣ್ಯಭೂಮಿ ಉಳಿಸ್ಕೊಳ್ಳೋಕ್ಕೆ ಎಲ್ಲರೂ ತಾವು ನಾವು ಬೇಡಿಕೆ ಇಡೋಣ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ವಿಷ್ಣು ಸೇನಾ ಸಂಘಟನೆ ಜಿಲ್ಲಾಧ್ಯಕ್ಷಗಳಿಗೆ, ಪದಾಧಿಕಾರಿಗಳಿಗೆ ಹಾಗೂ ಟ್ರಸ್ಟ್ನ ಸದಸ್ಯರುಗಳಿಗೆ ನಾನು ಎಲ್ರಿಗೂ ಧನ್ಯವಾದ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣು.